Hi all, welcome back to my YouTube channel Roopa Vlogs Kannada. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾವು ಎಷ್ಟೇ ಟೈಮ್ ಕೊಟ್ಟು ಕ್ಲಾರಿಟಿಯಾಗಿ ವಿಡಿಯೋ ಮಾಡಿ, ಒಳ್ಳೊಳ್ಳೆ ಕಂಟೆಂಟ್ ಕೊಟ್ಟು, ತಮ್ಲೈನೆಲ್ಲ ಚೆನ್ನಾಗಿ ಕ್ರಿಯೇಟ್ ಮಾಡಿ ವಿಡಿಯೋ ಪೋಸ್ಟ್ ಮಾಡಿದ್ರು ಕೂಡ ವ್ಯೂಸ್ ಮಾತ್ರ ಬರ್ತಾನೆ ಇರೋದಿಲ್ಲ. ಇದನ್ನು 2 ಇಯರ್ಸ್, 3 ಇಯರ್ಸ್ ಆದರೂ ಕೂಡ ನಿಮ್ಮ ಚಾನಲ್ ಮಾನಿಟೈಸೇಷನ್ ಕೂಡ ಆಗೋದಿಲ್ಲ. ಇದರಿಂದ ನೀವು ಡಿಮೋಟಿವೇಶನ್ ಆಗಿ ಅಥವಾ ಬೇಜಾರಾಗಿ ಯೂಟ್ಯೂಬ್ನ ಗಿವ್ ಅಪ್ ಮಾಡಬೇಕು ಅಂತ ಅಂದ್ಕೊಂಡ್ಬಿಡ್ತೀರಾ. ಸೊ ಆ ಥರ ಅಂದ್ಕೊಳ್ಳೋಕ್ಕಿಂತ ಮುಂಚೆ ಈ ವಿಡಿಯೋನ ನೋಡಿ. ಇದಕ್ಕೆಲ್ಲ ಒಂದು ಒಳ್ಳೆ ಸೊಲ್ಯೂಷನ್ ನನ್ನ ಹತ್ರ ಇದೆ. ಇದೊಂದು ಮಾಡಿದ್ರೆ ಸಾಕು, ನೀವು ಎಷ್ಟು ಜನ ಬೇಕಾದ್ರೂ ಸಬ್ಸ್ಕ್ರೈಬರ್ ಆಗ್ತಾರೆ, ಎಷ್ಟು ಬೇಕಾದ್ರೂ ವ್ಯೂಸ್ ಆಗುತ್ತೆ, ಎಷ್ಟು ಬೇಕಾದ್ರೂ ವಾಚ್ ಅವರ್ ಕೂಡ ಕಂಪ್ಲೀಟ್ ಆಗುತ್ತೆ. ಅದೇನು ಸೊಲ್ಯೂಷನ್ ಅಂತ ಹೇಳ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ತುಂಬ ಜನ 4000 ವಾಚ್ ಅವರ್ಸ್ ಮತ್ತು 1000 ಸಬ್ಸ್ಕ್ರೈಬ್ ಮಾಡೋಕ್ಕೆ ತುಂಬಾ ಕಷ್ಟಪಡ್ತಿರ್ತಾರೆ. ಅವ್ರು ಎಷ್ಟೇ ಕಷ್ಟಪಟ್ಟರು ಅದು ಕಂಪ್ಲೀಟ್ ಆಗ್ತಾನೆ ಇರೋದಿಲ್ಲ. ಇದರಿಂದ ಡಿಮೋಟಿವೇಶನ್ ಕೂಡ ಆಗ್ತೀರಾ, ಬೇಜಾರು ಕೂಡ ಆಗ್ತೀರಾ, ಯೂಟ್ಯೂಬ್ನ ನಿಲ್ಲಿಸ್ಬಿಡ್ತೀರಾ. ಇದಕ್ಕೆಲ್ಲ ಯೂಟ್ಯೂಬ್ ಕಡೆಯಿಂದನೇ ಒಂದು ಸೊಲ್ಯೂಷನ್ ಇದೆ, ಓಕೆನಾ? ನೀವು 4000 ವಾಚ್ ಅವರ್ನ ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ ಯೂಟ್ಯೂಬೇ ಒಂದು ಸೊಲ್ಯೂಷನ್ನ ಕೊಡ್ತಾ ಇದೆ. ಅದೇನಪ್ಪ ಅಂತ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ, ಓಕೆನಾ? ಮಾನಿಟೈಸೇಷನ್ ಆಗಬೇಕು ಅಂದರೆ ಯೂಟ್ಯೂಬ್ ಮಾಡೋ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ, 4000 ವಾಚ್ ಅವರ್ ಜೊತೆಗೆ 1000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಲೇಬೇಕು. ಅದು ವಿತಿನ್ 365 ಡೇಸ್ ಒಳಗಡೆ, ಅಂದರೆ ಒನ್ ಇಯರ್ ಒಳಗಡೆ ಕಂಪ್ಲೀಟ್ ಆಗಲೇಬೇಕು. ಅಕಸ್ಮಾತ್ ಆಗಿಲ್ಲ ಅಂದರೆ 365 ಡೇಸ್ ಏನಿದೆ, ನೀವು ಫಸ್ಟ್ ಏನು ಮಾಡಿರ್ತೀರೋ ಆ ಡೇಸ್ ಎಲ್ಲ ಲೆಸ್ ಆಗ್ತಾ ಬರುತ್ತೆ. ನೆಕ್ಸ್ಟ್ ನೀವು ಮಾಡೋದು ಆ್ಯಡ್ ಆಗ್ತಾ ಬರುತ್ತೆ. ಇದರಿಂದ ನೀವು ಕಷ್ಟಪಟ್ಟು ಮಾಡಿರೋ ವಾಚ್ ಅವರ್ಸ್ ಕೂಡ ಕಳ್ಕೊತೀರಾ. ಸೊ 365 ಡೇಸ್ ಆದಮೇಲೆ ಒಂದಿನ ಆ್ಯಡ್ ಆಗ್ತಾ ಇದ್ದಂಗೆ ಒಂದಿನ ಲೆಸ್ ಆಗ್ತಾ ಬರುತ್ತೆ. ನೀವು 4000 watch hours complete ಮಾಡೋವರೆಗೂ ಇದೇ ಪ್ರೋಸೆಸ್ ನಡೀತೆ. ಇದರಿಂದ ನೀವು ಬೇಜಾರಾಗಿ ಏನು ಮಾಡ್ತೀರಾ? ಯೂಟ್ಯೂಬ್ನ ಗಿವ್ ಅಪ್ ಮಾಡ್ತೀರಾ. ಗಿವ್ ಅಪ್ ಮಾಡೋದ್ರಿಂದ ಎಲ್ಲ ಸರಿ ಹೋಗುತ್ತಾ? ಖಂಡಿತ ಇಲ್ಲ. ನೀವು ಸೊ ಯಾರೆಲ್ಲ ತುಂಬ ದಿನದಿಂದ ಕಷ್ಟಪಟ್ಟು ವಿಡಿಯೋ ಮಾಡಿದ್ರು ಕೂಡ ವಾಚ್ ಅವರ್ಸ್ ಕಂಪ್ಲೀಟ್ ಆಗ್ತಾಯಿಲ್ವೋ ಅವ್ರಿಗೆಲ್ಲ ಈ ಸೊಲ್ಯೂಷನ್ ಅಂತಲೇ ಹೇಳ್ಬೋದು. ಅದೇನಪ್ಪ ಅಂದರೆ ಪೇಡ್ ಪ್ರಮೋಷನ್. ಎಸ್, ನಾನು ಹೇಳ್ತಿರೋದು 100% ಸತ್ಯ. ಪೇಡ್ ಪ್ರಮೋಟ್ ಮಾಡ್ಕೊಳ್ಳೋದ್ರ ಮೂಲಕ ನೀವು ಕೂಡ 4000 ವಾಚ್ ಅವರ್ನ ಕಂಪ್ಲೀಟ್ ಮಾಡಿ ನಿಮ್ಮ ಮಾನಿಟೈಸೇಷನ್ನ ಆನ್ ಮಾಡಿಕೊಂಡು ನೀವು ಕೂಡ ಅರ್ನಿಂಗ್ನ ಸ್ಟಾರ್ಟ್ ಮಾಡ್ಕೋಬೋದು. ಇದು ಯಾವುದು ಸುಳ್ಳಲ್ಲ, ನಿಜ. ಸೊ ಹೇಗೆ ಮಾಡೋದು, ಏನು ಮಾಡೋದು, ಏನು ವಿಷಯ ಅನ್ನೋದನ್ನು ಕಂಪ್ಲೀಟಾಗಿ ಹೇಳ್ತೀನಿ, ಬನ್ನಿ. ಸೊ ಪೇಡ್ ಪ್ರಮೋಷನಲ್ಲಿ ಟೂ ವೇ ಇರುತ್ತೆ. ಇದರಲ್ಲಿ ಯಾವುದನ್ನು ಫಾಲೋ ಮಾಡಿದ್ರೆ ನಮ್ಮ ಅಕೌಂಟು ಸೇಫ್ ಆಗಿರುತ್ತೆ, ಯಾವುದನ್ನು ಫಾಲೋ ಮಾಡಿದ್ರೆ 4000 ವಾಚ್ ಅವರ್ನ ಕಂಪ್ಲೀಟ್ ಮಾಡ್ಕೋಬೋದು, ಯಾವುದನ್ನು ಫಾಲೋ ಮಾಡಿದ್ರೆ ನಮ್ಮ ಮಾನಿಟೈಸೇಷನ್ ಆನ್ ಆಗುತ್ತೆ, ಇದನ್ನೆಲ್ಲ ತಿಳಿಸ್ಕೊಡ್ತೀನಿ. ನಾನು ಆಗಲೇ ಹೇಳ್ದಂಗೆ ಪೇಡ್ ಪ್ರಮೋಷನಲ್ಲಿ ಟೂ ವೇ ಇರುತ್ತೆ. ಅದರಲ್ಲಿ ನಾವು ಫಸ್ಟ್ ಬಂದು ಎಲ್ಲರಿಗೂ ಗೊತ್ತಿರೋ ಹಾಗೆ ತುಂಬ ವೆಬ್ಸೈಟ್ಗಳಿದೆ. ಅಂದರೆ ನೀವು ಇಂತಿಷ್ಟು ದುಡ್ಡು ಅಂತ ಕೊಟ್ಬಿಟ್ರೆ ಅವರೇ ನಿಮ್ಮ ಚಾನಲ್ಗೆ 1000 ಜನ ಸಬ್ಸ್ಕ್ರೈಬರ್ ಜೊತೆಗೆ 4000 ವಾಚ್ ಅವರ್ನ ಕಂಪ್ಲೀಟ್ ಮಾಡಿ ಕೊಡ್ತಾರೆ.
ಅದು ಹೇಗೆ ಎಷ್ಟು ಕಷ್ಟಪಟ್ಟರೂ ಕೂಡ ನಮಗೆ 100 ವ್ಯೂಸ್ 200 ವ್ಯೂಸ್ ಬರೋದಿಲ್ಲ. ಬಟ್ ಅವ್ರು ದುಡ್ಡು ಕೊಟ್ಟಿದ ತಕ್ಷಣ ಒಂದೇ ವೀಡಿಯೋಗೆ 4000 ವಾಚ್ ಅವರ್ನ ಹೇಗೆ ಕಂಪ್ಲೀಟ್ ಮಾಡಿಕೊಡ್ತಾರೆ ಇನ್ ಡೀಟೇಲಾಗಿ ಹೇಳ್ತೀನಿ ನೋಡಿ. ಯಾವ ರೀತಿ ಇದಾಗುತ್ತೆ ಅಂದರೆ, ನೀವು ಇಷ್ಟು ದುಡ್ಡು ಕೊಟ್ಟಾದಮೇಲೆ ಅವರೇ ಒಂದಷ್ಟು ಮೇಲ್ ಐಡಿಗಳನ್ನ ಕ್ರಿಯೇಟ್ ಮಾಡಿರ್ತಾರೆ, ಫೇಕ್ ಮೇಲ್ ಐಡಿಗಳನ್ನ. ಆ ಫೇಕ್ ಮೇಲ್ ಐಡಿಗಳಲ್ಲಿ ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗ್ತಾ ಹೋಗ್ತಾರೆ. ಒಂದು ಮೇಲ್ ಐಡಿಯಿಂದ ಒಂದು ಸಬ್ಸ್ಕ್ರೈಬ್ ಆಗ್ತಾರೆ ಅಂಥದ್ದು ಒಂದು 5,000 6,000 ಮೇಲ್ ಐಡಿನ ಅವ್ರು ಕ್ರಿಯೇಟ್ ಮಾಡಿ ಇಟ್ಕೊಂಡಿರ್ತಾರೆ. ಸೊ ನಿಮಗೆ 1,000 ಸಬ್ಸ್ಕ್ರೈಬ್ ಬೇಕಾದ್ರೆ 1,000, 4,000 ಬೇಕಾದ್ರೆ 4,000, 10,000 ಬೇಕಾದರೆ 10,000 ಸಬ್ಸ್ಕ್ರೈಬರ್ನ ಮಾಡಿಕೊಡ್ತಾರೆ. ಜೊತೆಗೆ ಅವರು ಮೊಬೈಲು ಆ್ಯಂಡ್ ಸಿಸ್ಟಮ್ನು ಕೂಡ ಇಟ್ಕೊಂಡಿರ್ತಾರೆ. ಸೊ ಮೊಬೈಲ್ ಆ್ಯಂಡ್ ಸಿಸ್ಟಮ್ ಮೂಲಕ ನಿಮ್ಮ ವಿಡಿಯೋನ ಒಂದೇ ಸಲ ಪ್ಲೇ ಮಾಡಿ ಬಿಟ್ಬಿಡ್ತಾರೆ. ಸೊ ಒಂದೇ ಸಲ ಎಷ್ಟೊಂದು ಡಿವೈಸ್ಗಳಲ್ಲಿ ಪ್ಲೇ ಆಗ್ತಾ ಇರೋದ್ರಿಂದ ನಿಮ್ಮ 4000 ವಾಚ್ ಅವರ್ಸ್ ಏನಿದೆ ಅದು ಆರಾಮಾಗಿ ಕಂಪ್ಲೀಟ್ ಆಗುತ್ತೆ. ಅಲ್ಲಿಗೆ ಅವ್ರ ಕೆಲಸ ಮುಗಿಯುತ್ತೆ. ಅವ್ರೇನು ದುಡ್ಡು ತೊಗೊಂಡಿದ್ದಾರೋ ಆ ಕೆಲಸ ನಿಮಗೆ ಮುಗಿಸ್ಕೊಡ್ತಾರೆ. ಅಲ್ಲಿಗೆ ನಿಮ್ಮ ಟೆನ್ಷನ್ ಕೂಡ ಫ್ರೀ ಆಯಿತು ಅಂತ ನೀವು ಅಂದ್ಕೊಂಡ್ರೆ ಖಂಡಿತ ಇಲ್ಲ, ಇಲ್ಲಿಗೆ ನಿಮ್ಮ ಟೆನ್ಷನ್ ಡಬಲ್ ಆಗುತ್ತೆ. ಯಾಕೆ ಅಂತ ಹೇಳ್ತೀನಿ ನೋಡಿ. ನೀವೇನಾದರೂ ಈ ರೀತಿ ಪೇಯ್ಡ್ ಪ್ರಮೋಷನ್ ಮಾಡಿದ್ದು ಯೂಟ್ಯೂಬರ್ಗೆ ಗೊತ್ತಾಯಿತು ಅಂದರೆ, ಗೊತ್ತಾಯಿತು ಅಲ್ಲ, ಗೊತ್ತಾಗೇ ಆಗುತ್ತೆ. ಒಂದೇ ಸಲ ನಿಮ್ಮ ವಿಡಿಯೋ 4000 ವಾಚವನ್ನು ಪಡ್ಕೊಂತು, ಒಂದೇ ವಿಡಿಯೋ ಮುಖಾಂತರ 1000 ಸಬ್ಸ್ಕ್ರೈಬರ್ ಆಯಿತು ಅಂದರೆ ಯೂಟ್ಯೂಬರ್ ಡೌಟ್ ಬಂದೇ ಬರುತ್ತೆ. ಅದಾದಮೇಲೆ ನೀವು ಅಪ್ಲೋಡ್ ಮಾಡ್ತೀರಲ್ಲ ವೀಡಿಯೋಗಳು, ಅವ್ರ ಕೆಲಸ ಮುಗೀತು. ನೆಕ್ಸ್ಟ್ ನಿಮ್ಮ ವೀಡಿಯೋಗಳಿಗೆ ಅವ್ರು ಯಾವುದೇ ಆದಂಥ ಪ್ರಮೋಷನ್ ಮಾಡಿಕೊಡೋದಿಲ್ಲ. ಅವ್ರ ಕೆಲಸ ಮುಗೀತು, ಅವ್ರು ಹೋಗ್ತಾರೆ. ನೆಕ್ಸ್ಟ್ ನೀವು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದ್ರು ಸೇಮ್ ವೇ, ನೀವು ಫಸ್ಟೆಲ್ಲ ಹೇಗೆ ವ್ಯೂಸ್ 100 200 ವ್ಯೂಸ್ ಪಡ್ಕೋತಾ ಇದ್ರಿ, 4 3 ವಾಚ್ ಅವರ್ಸ್ನ ಕಂಪ್ಲೀಟ್ ಮಾಡ್ತಾಯಿದ್ರಿ, ಅದೇ ರೀತಿ ಮುಂದೆ ಹೋಗುತ್ತೆ. ಅಲ್ಲಿಗೆ ಯೂಟ್ಯೂಬರ್ ಅರ್ಥ ಮಾಡ್ಕೊತಾರೆ ಇಲ್ಲಿ ಏನೋ ಸ್ಕ್ಯಾಮ್ ನಡೆದಿದೆ ಅಂತ ಹೇಳಿ. ಸೊ ಅದನ್ನು ಇನ್ ಡೀಟೇಲಾಗಿ ಚೆಕ್ ಮಾಡಿದಾಗ ಅಲ್ಲಿ ಸ್ಕ್ಯಾಮ್ ನಡೆದಿರೋದು ಅವ್ರಿಗೇನಾದರೂ ಗೊತ್ತಾಯಿತು ಅಂದರೆ, ಇಲ್ಲ ಅವ್ರಿಗೇನಾದರೂ ಗಮನಕ್ಕೆ ಬಂತು ಅನ್ನೋದಾದರೆ ನಿಮ್ಮ ಚಾನಲ್ನ ಕಂಪ್ಲೀಟಾಗಿ ಡಿಲೀಟ್ ಮಾಡಿಬಿಡ್ತಾರೆ. ಅಂದರೆ ನೀವು ಮತ್ತೆ ಆ ಐಡಿಯಿಂದ ಯಾವುದೇ ಆದಂಥ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡೋದಕ್ಕಾಗಲ್ಲ. ಅಲ್ಲಿಗೆ ನೀವು ಯೂಟ್ಯೂಬ್ ಚಾನಲ್ನ ಕಳ್ಕೊತೀರಾ. ಸೊ ಇದರಲ್ಲಿ ತುಂಬಾ ಹುಷಾರಾಗಿರಬೇಕು. ಒಂದು ಸಲ ಯೂಟ್ಯೂಬರ್ ಡೌಟ್ ಬಂತು ಅಂದರೆ ನಿಮ್ಮ ಚಾನಲ್ ಯಾವುದೇ ಕಾರಣಕ್ಕೂ ಮಾನಿಟೈಸೇಷನ್ ಆಗೋದಿಲ್ಲ, ಎನೇಬಲ್ ಮಾಡಿಬಿಡ್ತಾರೆ. ಆದ್ದರಿಂದ ನೀವು ಈ ರೀತಿ ಪೇಯ್ಡ್ ಪ್ರಮೋಷನ್ ಏನಿದೆ ಅದನ್ನು ಫಾಲೋ ಮಾಡೋಕ್ಕೆ ಹೋಗಲೇಬೇಡಿ. ಯಾರು ಏನೇ ಹೇಳಿದ್ರು ಅಷ್ಟೇ, ನಾವು ಬೇಗ ವಾಚವನ್ನು ಕಂಪ್ಲೀಟ್ ಮಾಡ್ಕೋಬೇಕು, ಬೇಗ ಸಬ್ಸ್ಕ್ರೈಬರ್ನ ಮಾಡ್ಕೋಬೇಕು ಅಂತ ಹೇಳಿ ಈ ರೀತಿ ಫಾಲೋ ಮಾಡಿದ್ರೆ ನಿಮ್ಮ ಚಾನಲ್ಲೇ ನಿಮ್ಮ ಕೈ ಬಿಟ್ಟು ಹೋಗುತ್ತೆ. ಆವಾಗ ಇಷ್ಟು ದಿನ ನೀವು ಪಟ್ಟಿದ್ದ ಕಷ್ಟ ಎಲ್ಲ ವ್ಯರ್ಥ ಆಗುತ್ತೆ, ಇನ್ವೆಸ್ಟ್ ಮಾಡಿರೋ ದುಡ್ಡು ಕೂಡ ವ್ಯರ್ಥ ಆಗುತ್ತೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಈ ರೀತಿ ಪೇಯ್ಡ್ ಪ್ರಮೋಷನ್ನ ಮಾಡ್ಕೋಬೇಡಿ. ಮತ್ತು ಯಾವ ರೀತಿ ನಾವು 4000 ವಾಚವನ್ನು ಕಂಪ್ಲೀಟ್ ಮಾಡ್ಕೊಳ್ಳೋದು ಅಂತ ಕೇಳೋದಾದರೆ ನಾನು ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಈಗ ಎರಡು ವೇ ಪೇಯ್ಡ್ ಪ್ರಮೋಷನ್ ಇದೆ ಅಂತ ಹೇಳಿದ್ದೆ. ಫಸ್ಟ್ ವೇ ಆಯಿತು, ಸೆಕೆಂಡ್ ವೇ ಯಾವುದು ಅಂತ ಹೇಳ್ತೀನಿ. ಸೆಕೆಂಡ್ ವೇ ಬಂದು ಸ್ವಲ್ಪ ಸೇಫ್ ಆಗಿದೆ, ನಿಮ್ಮ ಚಾನಲ್ಗೆ ಯಾವುದೇ ಆದಂಥ ಪ್ರಾಬ್ಲಮ್ ಆಗೋದಿಲ್ಲ. ಈ ಪೇಯ್ಡ್ ಪ್ರಮೋಷನ್ನ ಫಾಲೋ ಮಾಡೋದ್ರಿಂದ ನಿಮ್ಮ ಚಾನಲ್ ಯಾವುದೇ ಕಾರಣಕ್ಕೂ ಡಿಮಾನಿಟೈಸೇಷನು ಆಗೋದಿಲ್ಲ, ಎನೇಬಲ್ಲು ಆಗೋದಿಲ್ಲ, ನಿಮ್ಮ ಚಾನಲ್ ಕಂಪ್ಲೀಟಾಗಿ ಡಿಲೀಟ್ ಕೂಡ ಆಗೋದಿಲ್ಲ, ಏನಾಗೋದಿಲ್ಲ, ಸೇಫ್ ಆಗಿರುತ್ತೆ. ಇದೊಂದು ಮಾತ್ರ ತಲೆಯಲ್ಲಿ ಇಟ್ಕೊಳ್ಳಿ.
ಯಾಕಪ್ಪ ಅಂದರೆ ಈ ಪೇಯ್ಡ್ ಪ್ರಮೋಷನ್ ಮಾಡ್ತಿರೋದು ಯೂಟ್ಯೂಬ್ ಅವರು. ಅದೇನಪ್ಪ ವಿಷಯ, ಬನ್ನಿ ಹೇಳ್ತೀನಿ. ಯೂಟ್ಯೂಬ್ ಅವರೇ ನಿಮ್ಮ ವೀಡಿಯೋನ ಪೇಯ್ಡ್ ಪ್ರಮೋಟ್ ಮಾಡ್ತಾ ಇದ್ದಾರೆ ಅಂದರೆ ಅವ್ರಿಗೆ ಇಂತಿಷ್ಟು ದುಡ್ಡು ಅಂತ ಕೊಟ್ಟರೆ ಸಾಕು, ನಿಮ್ಮ ವೀಡಿಯೋಗೆ ಅವರೆಷ್ಟು ವ್ಯೂಸ್ ಅಂತ ಕೊಡ್ತಾರೆ. ಇದರಿಂದ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಯೂಟ್ಯೂಬರೇ ಇದನ್ನು ಮಾಡೋದ್ರಿಂದ ಯೂಟ್ಯೂಬರ್ ಯಾವುದೇ ಕಾರಣಕ್ಕೂ ನಿಮ್ಮ ಚಾನಲ್ನ ಡಿಲೀಟ್ ಆಗಲಿ ಎನೇಬಲ್ ಆಗಲಿ ಮಾಡೋದಿಲ್ಲ. ಈ ಅಡ್ವಾಂಟೇಜ್ನ ಹೇಗೆ ಬಳಸ್ಕೊಳ್ಳೋದು, ಇದನ್ನು ಬಳಸ್ಕೊಂಡು ಹೇಗೆ 4000 ವಾಚವನ್ನು ಕಂಪ್ಲೀಟ್ ಮಾಡ್ಕೊಳ್ಳೋದು ಅನ್ನೋದಾದರೆ ಒಂದೊಂದಾಗಿ ತಿಳಿಸ್ಕೊಡ್ತೀನಿ ಬನ್ನಿ. ನೀವು ಇವಾಗ ಒಂದು ವೀಡಿಯೋ ಅಪ್ಲೋಡ್ ಮಾಡಿರ್ತೀರಲ್ವ, ಆ ವಿಡಿಯೋ ಕೆಳಗಡೆ ನಿಮಗೆ ಲೈಕ್ ಶೇರ್ ಆಪ್ಷನ್ ಕಾಣ್ತಾ ಇರುತ್ತೆ, ಅದ್ರ ಪಕ್ಕದಲ್ಲೇ ಪ್ರಮೋಟ್ ಅನ್ನೋ ಆಪ್ಷನ್ ಕೂಡ ಕಾಣುತ್ತೆ. ಸೊ ನೀವೇನಾದರೂ ನಿಮ್ಮ ವೀಡಿಯೋನ ಪ್ರಮೋಟ್ ಮಾಡಿಕೊಂಡು 4000 ವಾಚ್ ಅವರ್ನ ಅಥವಾ ವ್ಯೂಸ್ನ ಪಡ್ಕೋಬೇಕು ಅಂದರೆ ಆ ಪ್ರಮೋಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಅಲ್ಲಿ ಕೇಳುತ್ತೆ ಆಡಿಯನ್ಸ್ ಗ್ರೋತ್ ಅಥವಾ ವಿಡಿಯೋ ವ್ಯೂಸ್ ಅಂತ ಹೇಳಿ. ನಿಮಗೆ 4000 ವಾಚ್ ಅವರ್ ಕಂಪ್ಲೀಟ್ ಆಗಬೇಕಂದ್ರೆ ನಿಮ್ಮ ವಿಡಿಯೋಗೆ ವ್ಯೂಸ್ ಬರಲೇಬೇಕು. ಸೊ ನೀವು ವಿಡಿಯೋ ವ್ಯೂಸ್ ಮೇಲೆ ಕ್ಲಿಕ್ ಮಾಡಿ, ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ನಿಮ್ಮ ಗೂಗಲ್ ಅಕೌಂಟ್ ಬಗ್ಗೆ ಡೀಟೇಲ್ಸ್ ತೋರಿಸುತ್ತೆ. ಅದೇ ನಿಮ್ಮ ಗೂಗಲ್ ಅಕೌಂಟ್ ಆದರೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ವೀಡಿಯೋ ಡೀಟೇಲ್ಸ್ ಏನಿದೆ ಅದನ್ನೆಲ್ಲ ಯೂಟ್ಯೂಬ್ ತೋರಿಸುತ್ತೆ. ಲೈಕ್ ನೀವು ಯಾವ ವೀಡಿಯೋನ ಪ್ರಮೋಟ್ ಮಾಡ್ತಾ ಇದ್ದೀರೋ ಆ ವಿಡಿಯೋ ಟೈಟಲ್ ಆಗಿರ್ಬೋದು, ನಿಮ್ಮ ಚಾನಲ್ ನೇಮ್ ಆಗಿರ್ಬೋದು, ನಿಮ್ಮ ವಿಡಿಯೋ ತಮ್ಲೈನ್ ಆಗಿರ್ಬೋದು, ಪ್ರತಿಯೊಂದೂ ಅಲ್ಲಿ ಶೋ ಆಗುತ್ತೆ. ಸೊ ಅದೇ ವಿಡಿಯೋ ನೀವು ಪ್ರಮೋಟ್ ಮಾಡಬೇಕು ಅಂದ್ಕೊಂಡ್ರೆ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸೊ ಅದಾದಮೇಲೆ ಲೊಕೇಶನ್ ಕೇಳುತ್ತೆ, ನೀವು ಯಾವ ಕಂಟ್ರಿಲಿದ್ದೀರೋ ಆ ಲೊಕೇಶನ್ನ ಸೆಲೆಕ್ಟ್ ಮಾಡಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಸೊ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಅಲ್ಲಿ ಕೇಳುತ್ತೆ how much do you want spend ಅಂತ ಹೇಳಿ. ಹಂಗಂದರೆ ಈ ವಿಡಿಯೋ ಪ್ರಮೋಟ್ ಮಾಡೋಕ್ಕೆ ನೀವು ಎಷ್ಟು ರೂಪಾಯಿನ ಸ್ಪೆಂಡ್ ಮಾಡೋಕ್ಕೆ ರೆಡಿ ಇದ್ದೀರಾ ಅಂತ ಕೇಳುತ್ತೆ. ಅಲ್ಲೇ ಆಪ್ಷನ್ ತೋರಿಸುತ್ತೆ. 1000 ಆಪ್ಷನ್ ಕೂಡ ತೋರಿಸುತ್ತೆ, 200 ರೂಪಾಯಿ ಆಪ್ಷನ್ ಕೂಡ ತೋರಿಸುತ್ತೆ, 500 ರೂಪಾಯಿ ಆಪ್ಷನು, 5000 ಆಪ್ಷನು, 10,000 ಆಪ್ಷನ್ ಕೂಡ ತೋರಿಸುತ್ತೆ. ನಿಮ್ಮ ಅಮೌಂಟ್ ಜಾಸ್ತಿ ಆದಷ್ಟು ನಿಮ್ಮ ವ್ಯೂಸ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಅಂದರೆ ಇಷ್ಟು ಜನಕ್ಕೆ ಕಳಿಸುತ್ತೀವಿ ಅಂತ ಹೇಳಿ ತೋರಿಸ್ತಾ ಇರ್ತಾರೆ. ಸೊ ನೀವು 1000 ರೂಪಾಯಿಗೆ ಓಕೆ ಮಾಡ್ತು ಅಂತ ಅಂದರೆ ಅಲ್ಲಿ 1000 ರೂಪಾಯಿಗೆ ಇಷ್ಟು ವ್ಯೂಸ್ ಬರುತ್ತೆ ನಿಮ್ಮ ವೀಡಿಯೋಗೆ ಅಂತಲೂ ತೋರಿಸುತ್ತೆ. ಅಲ್ಲಿ ನೀವೆಲ್ಲ ಡೀಟೇಲ್ಸು ಅಲ್ಲೇ ತೋರಿಸೋದ್ರಿಂದ ಅಲ್ಲಿ ಓದ್ಕೊಂಡು ನೀವು ಎಷ್ಟು ರೂಪಾಯಿ ನೀವು ಸ್ಪೆಂಡ್ ಮಾಡೋಕ್ಕೆ ರೆಡಿ ಇದ್ದೀರೋ ಅಷ್ಟು ರೂಪಾಯಿನ ಸೆಲೆಕ್ಟ್ ಮಾಡಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ. ಸೊ ಅದಾದಮೇಲೆ ಲಾಸ್ಟ್ ಬಂದು ಎಂಟ್ರಿ your payment information ಅಂತ ಬರುತ್ತೆ. ಅಲ್ಲಿ ಪ್ರತಿಯೊಂದೂ ನೀವು ಕ್ಲಿಕ್ ಮಾಡಿ ಚೆಕ್ ಮಾಡಿ ನಿಮ್ಮ ಪೇಮೆಂಟ್ ಇನ್ಫಾರ್ಮೇಷನ್ ಏನಿದೆ ಅದನ್ನೆಲ್ಲ ಫಿಲಪ್ ಮಾಡಿದ್ರೆ ಅಲ್ಲಿಗೆ ನಿಮ್ಮ ವಿಡಿಯೋ ಪ್ರಮೋಟ್ ಆಗುತ್ತೆ. ಅಂದರೆ ಅವ್ರು ಹೇಳಿರೋ ಅಷ್ಟು ಜನಕ್ಕೆ ನಿಮ್ಮ ವಿಡಿಯೋ ಕೂಡ ರೀಚ್ ಆಗುತ್ತೆ. ಈ ರೀತಿ ಪೇಯ್ಡ್ ಪ್ರಮೋಷನ್ ಮಾಡೋದ್ರಿಂದ 4000 ವಾಚ್ ಅವರ್ ಈಸಿಯಾಗಿ ಮಾಡ್ಕೋಬೋದು. ಬಟ್ ಅದರಲ್ಲೂ ಒಂದು ಡಿಸ್ಅಡ್ವಾಂಟೇಜ್ ಇದೆ. ಏನಪ್ಪ ಅಂದರೆ ಅವ್ರು ಹೇಳ್ತಿದ್ದಾರೆ ಇಷ್ಟು ಜನಕ್ಕೆ ಕಳಿಸ್ತೀವಿ ಅಂತ ಹೇಳಿ, ಬಟ್ ಆಡಿಯನ್ಸ್ ಮೇಲೆ ಇದೆಲ್ಲ ಡಿಪೆಂಡ್ ಆಗಿರುತ್ತೆ. ಆಡಿಯನ್ಸು ನಿಮ್ಮ ವಿಡಿಯೋನ ಕ್ಲಿಕ್ ಮಾಡಿ ಪೂರ್ತಿಯಾಗಿ ನೋಡಿದ್ರೆ ಮಾತ್ರ 4000 ವಾಚ್ ಅವರ್ಸ್ ಕಂಪ್ಲೀಟ್ ಆಗೋದು. ಅದರ್ವೈಸ್ ಎಷ್ಟೇ ವ್ಯೂಸ್ ಬಂದರೂ ಕೂಡ ನಿಮ್ಮ 4000 ವಾಚ್ ಅವರ್ ಕಂಪ್ಲೀಟ್ ಆಗೋದಿಲ್ಲ. ನಿಮಗೇನಾದರೂ ಒಂದು ನಂಬಿಕೆ ಇತ್ತು, ನಾನು ತುಂಬ ಚೆನ್ನಾಗಿ ವಿಡಿಯೋ ಮಾಡಿದ್ದೀನಿ, ತುಂಬ ಕ್ಲಾರಿಟಿ ಕೊಟ್ಟು, ವಾಯ್ಸ್ ಓವರ್ ಚೆನ್ನಾಗಿ ಕೊಟ್ಟು ಆ್ಯಂಡ್ ತಮ್ಲೈನೆಲ್ಲ ಕ್ರಿಯೇಟಿವ್ ಆಗಿ ಕ್ರಿಯೇಟ್ ಮಾಡಿ ಕ್ರಿಯೇಟ್ ಮಾಡಿದ್ದೀನಿ, ಯಾವುದೇ ಕಾರಣಕ್ಕೂ ವ್ಯೂವರ್ಸ್ ನನ್ನ ವೀಡಿಯೋನ ಸ್ಕಿಪ್ ಮಾಡೋದಿಲ್ಲ ಅನ್ನೋ ಹೋಪ್ ನಿಮಗಿತ್ತು ಅಂದರೆ ಈ ರೀತಿ ಪೇಯ್ಡ್ ಪ್ರಮೋಷನ್ನ ಮಾಡ್ಕೋಬೋದು. ಅದರ್ವೈಸ್ ಈ ರೀತಿ ಮಾಡೋಕ್ಕೂ ಸ್ವಲ್ಪ ಯೋಚನೆ ಮಾಡಿ. ಯಾಕಂದರೆ ನೀವು ದುಡ್ಡು ಕೊಟ್ಟು ಪ್ರಮೋಷನ್ ಮಾಡ್ಕೊಳ್ತಾ ಇರೋದ್ರಿಂದ ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ. ಸೊ ಯೋಚನೆ ಮಾಡಿ ಇನ್ವೆಸ್ಟ್ ಮಾಡೋದು ಒಳ್ಳೆಯದು. ಈ ಆಪ್ಷನ್ ಯಾರಿಗೆ ಒಳ್ಳೆಯದು ಅನ್ನೋದಾದರೆ, ಎಷ್ಟೇ ಕಷ್ಟಪಟ್ಟು ಎಷ್ಟೇ ಚೆನ್ನಾಗಿ ವೀಡಿಯೋ ಮಾಡಿದ್ರೂ ಕೂಡ ವ್ಯೂಸ್ ಬರ್ತಾ ಇಲ್ಲ, 2 ಆರ್ 3 ಇಯರ್ಸ್ ಆಗಿದೆ, ಆದರೂ ಕೂಡ ನನ್ನ ಚಾನಲ್ ಮಾನಿಟೈಸೇಷನ್ ಆಗ್ತಿಲ್ಲ, ಆದರೂ ಕೂಡ ನನ್ನ ಚಾನಲ್ಗೆ ವ್ಯೂಸ್ ಬರ್ತಾ ಇಲ್ಲ ಅಂತ ಹೇಳಿ ಯಾರು ಡಿಮೋಟಿವೇಶನ್ ಆಗಿರ್ತೀರೋ ಅವರಿಗೆಲ್ಲ ಇದೊಂದು ಚಾನ್ಸ್ ಅಂತ ಹೇಳ್ಬೋದು. ನೀವು ಈ ರೀತಿಯೂ ಒಂದು ಚಾನ್ಸ್ನ ಟ್ರೈ ಮಾಡಿ, ಸ್ವಲ್ಪ ಕಡಿಮೆನೇ ಇನ್ವೆಸ್ಟ್ ಮಾಡಿ, ಕಡಿಮೆ ಇನ್ವೆಸ್ಟ್ ಮಾಡಿ ಅಲ್ಲೇನಾದರೂ ಕ್ಲಿಕ್ ಆಯಿತು ಅಂದರೆ ನೆಕ್ಸ್ಟ್ ಬೇರೆ ವೀಡಿಯೋಗಳಿಗೂ ನೀವು ಇನ್ವೆಸ್ಟ್ ಮಾಡಿ ನಿಮ್ಮ ಮಾನಿಟೈಸೇಷನ್ನ ಆನ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ಬೇಗನೆ ಮಾನಿಟೈಸೇಷನ್ ಆನ್ ಆಗುತ್ತೆ. ಅದಾದಮೇಲೆ ನಿಮ್ಮ ರೆಗ್ಯುಲರ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿ ಅರ್ನಿಂಗ್ ಅನ್ನೋದನ್ನ ಮಾಡ್ಬೋದು. ನೀವು ಏನು ಇನ್ವೆಸ್ಟ್ ಮಾಡಿರ್ತೀರೋ ಅದು ರಿಪೀಟ್ ನಿಮಗೆ ಬರುತ್ತೆ. ಸೊ ಯೂಟ್ಯೂಬಲ್ಲಿ ಏನೇ ಇನ್ವೆಸ್ಟ್ ಮಾಡಿದ್ರು ಅದಕ್ಕೆ ಮೋಸ ಆಗೋದಿಲ್ಲ. ಬಟ್ ನಾನು ಹೇಳಿದ್ದು ಈ ರೀತಿ ಬೇಕಾದರೆ ಮಾಡಿ. ಬಟ್ ನಾನು ಫಸ್ಟ್ ಹೇಳಿದ್ನಲ್ಲ, ಆ ರೀತಿ ಯಾವತ್ತೂ ಮಾಡೋಕ್ಕೆ ಹೋಗ್ಬೇಡಿ. ಯಾರ್ದೋ ಒಬ್ರಿಗೆ ನಾವು ದುಡ್ಡು ಕೊಟ್ಟು ನಮ್ಮ ಚಾನಲ್ನ ಪ್ರಮೋಷನ್ ಮಾಡ್ಕೋತೀವಿ ಅಂದರೆ ಅದರಿಂದ ನಮ್ಮ ಚಾನಲ್ ಯಾವತ್ತೂ ಡೇಂಜರಲ್ಲೇ ಇರುತ್ತೆ ಹೊರ್ತು ಸೇಫ್ ಆಗಲ್ಲ. ಇದು ಯೂಟ್ಯೂಬರೇ ಮಾಡ್ತಾ ಇರೋದ್ರಿಂದ ಇದರಿಂದ ನಮ್ಮ ಚಾನಲ್ ಸೇಫಾಗೇ ಇರುತ್ತೆ. ಬಟ್ ಅದು ಯಾರೋ ಒಬ್ಬರು ನಮ್ಗೆ ಗೊತ್ತಿಲ್ಲದೆ ಇರೋರು ಮಾಡ್ತಾ ಇರೋದ್ರಿಂದ ಅದು ಸ್ಕ್ಯಾಮ್ ಅಂತ ಅನಿಸ್ಕೊಳ್ಳುತ್ತೆ. ಆದ್ದರಿಂದ ಅದನ್ನು ಯಾರೂ ಫಾಲೋ ಮಾಡಬೇಡಿ. ಅಕಸ್ಮಾತ್ ಫಾಲೋ ಮಾಡಬೇಕು ಅಂದ್ಕೊಂಡ್ರೆ ಈ ಸೆಕೆಂಡ್ ವೇನ ಫಾಲೋ ಮಾಡಿ. ಇದರಿಂದ ನಿಮ್ಮ ಚಾನಲ್ ಗ್ರೋ ಕೂಡ ಆಗ್ಬೋದು. ಸೊ ಯಾರೆಲ್ಲ ತುಂಬಾ ಕಷ್ಟಪಟ್ಟು ಡಿಮೋಟಿವೇಶನ್ ಆಗಿ ಗಿವ್ ಅಪ್ ಮಾಡಿದ್ದೀರೋ ಅವ್ರಿಗೆಲ್ಲ ಇದೊಂದು ಚಾನ್ಸ್ ಅಂತಲೇ ಹೇಳ್ಬೋದು. ಹಂಗಂತ ಜಾಸ್ತಿ ಇನ್ವೆಸ್ಟ್ ಮಾಡೋಕ್ಕೆ ಹೋಗ್ಬೇಡಿ, ಕಡಿಮೆ ಇನ್ವೆಸ್ಟ್ ಮಾಡಿ ಒಂದು ವೀಡಿಯೋಗೆ. ಅಲ್ಲಿ ಏನು ಚೇಂಜಸ್ ಆಗುತ್ತೆ ಅಂತ ನೋಡಿ. ಚೇಂಜಸ್ ಏನಾದರೂ ಆಯಿತು ಅಂದರೆ ನೆಕ್ಸ್ಟ್ ಸ್ವಲ್ಪ ಜಾಸ್ತಿ ಇನ್ವೆಸ್ಟ್ ಮಾಡಿ ಬೇಗನೆ ನಿಮ್ಮ ಚಾನಲ್ನ ಮಾನಿಟೈಸೇಷನ್ ಮಾಡಿಕೊಂಡು ಅದಾದಮೇಲೆ ಅರ್ನಿಂಗ್ ಅನ್ನೋದನ್ನ ಸ್ಟಾರ್ಟ್ ಮಾಡ್ಕೊಳ್ಳಿ. ಸೊ ಈ ಸೆಕೆಂಡ್ ವೇ ಯಾರಿಗಾದ್ರೂ ಅರ್ಥ ಆಗಿಲ್ಲ ನಾನು ಹೇಗೆ ಪ್ರಮೋಷನ್ ಮಾಡ್ಕೊಳ್ಳೋದು ನಮ್ಮ ವೀಡಿಯೋನ ಅನ್ನೋದಾದರೆ, ನಾನು ಇದೇ ವಿಡಿಯೋದಲ್ಲಿ ನನ್ನ ಸ್ಕ್ರೀನ್ ರೆಕಾರ್ಡ್ನ ಅಟ್ಯಾಚ್ ಮಾಡಿರ್ತೀನಿ. ಅದನ್ನು ಕೂಡ ನೋಡಿಕೊಂಡು ನೀವು ಫಾಲೋ ಮಾಡಿ ನೀವು ನಿಮ್ಮ ವಿಡಿಯೋನ ಪ್ರಮೋಟ್ ಮಾಡ್ಕೋಬೋದು.
ಫಸ್ಟ್ ಯೂಟ್ಯೂಬ್ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ಅದಾದಮೇಲೆ ನಿಮ್ಮ ಚಾನಲ್ನ ಓಪನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೀವು ಯಾವ ವೀಡಿಯೋನ ಪ್ರಮೋಟ್ ಮಾಡಬೇಕು ಅಂದ್ಕೊಂಡಿದ್ದೀರೋ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಲೈಕ್ ನಾನು ಈ ವಿಡಿಯೋ ಪ್ರಮೋಟ್ ಇಲ್ಲಿ ನಿಮಗೆ ಆಡಿಯನ್ಸ್ ಗ್ರೋತ್ ಬೇಕಾ ಅಥವಾ ವೀಡಿಯೋ ವ್ಯೂಸ್ ಬೇಕಾ ಅಂತ ಹೇಳಿ ಕೇಳ್ತಿದ್ದಾರೆ. ನಿಮಗೆ ಯಾವುದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಲೈಕ್ ನಾನಿಲ್ಲಿ ವೀಡಿಯೋಸ್ ವ್ಯೂಸ್ ಅಂತ ಸೆಲೆಕ್ಟ್ ಮಾಡ್ಕೊಂಡು ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಗೂಗಲ್ ಆ್ಯಡ್ಸ್ ಅಕೌಂಟ್ ಅಂತ ತೋರಿಸ್ತಿದೆ. ಸೊ ಇದೇ ನನ್ನ ಆ್ಯಡ್ಸ್ ಅಕೌಂಟ್ ಆಗಿರೋದ್ರಿಂದ ಇದ್ರ ಮೇಲೆ ನೆಕ್ಸ್ಟ್ ಕ್ಲಿಕ್ ಮಾಡ್ತೀನಿ. ಸೊ ನೆಕ್ಸ್ಟ್ ಬಂದು ಈ ರೀತಿ ನಿಮ್ಮ ವೀಡಿಯೋ ಡೀಟೇಲ್ಸ್ ಎಲ್ಲ ತೋರಿಸುತ್ತೆ. ಲೈಕ್ ಟೈಟಲ್ ಆಗಿರ್ಬೋದು, ನೀವು ಹಾಕಿರೋ ಡಿಸ್ಕ್ರಿಪ್ಷನ್ ಆಗಿರ್ಬೋದು ಆ್ಯಂಡ್ ತಮ್ಲೈನ್ ಪ್ರತಿಯೊಂದು ತೋರಿಸುತ್ತೆ. ಇದೇ ನೀವು ಪ್ರಮೋಟ್ ಮಾಡಬೇಕಾಗಿರೋ ವೀಡಿಯೋ ಆದರೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಲೊಕೇಶನ್ ಇಂಡಿಯಾ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ.
ಈಗ important point, how much do you want spend ಅಂತ ಇದೆ. ಲೈಕ್ ನೀವೇನಾದರೂ 1000 ರುಪೀಸ್ ಸ್ಪೆಂಡ್ ಮಾಡ್ತೀರಾ ಅಂದರೆ 1600ರಿಂದ 5400ವರೆಗೂ ವ್ಯೂಸ್ನ ಯೂಟ್ಯೂಬವರು ಕೊಡ್ತಾರೆ. ಎಸ್ಟಿಮೇಟೆಡ್ ಇಂಪ್ರೆಷನ್ ಎಷ್ಟು ಜನಕ್ಕೆ ಕಳಿಸ್ತಾರೆ ಅನ್ನೋದಾದರೆ 23,000ದಿಂದ 60,000 ಜನಕ್ಕೆ ಇಂಪ್ರೆಷನ್ ಕಳಿಸ್ತಾರೆ. ಅದರಲ್ಲಿ ವ್ಯೂಸ್ ಬಂದು 1600ರಿಂದ 5400 ಒಳಗಡೆ ವ್ಯೂಸ್ ಬರುತ್ತೆ. ಸೊ ಅದೇ ನೀವು ಅಮೌಂಟ್ನ ಕಡಿಮೆ ಮಾಡ್ತು ಅಂದರೆ ಇಲ್ಲಿ ನೋಡ್ತಾ ಇರ್ಬೋದು ಬಜೆಟ್ ಅಂತ ಇದೆ, ಅದನ್ನು ನೀವು ಸ್ವಲ್ಪ ಡೌನ್ ಮಾಡ್ತಾ ಬನ್ನಿ. ಸೊ ಆವಾಗ ವ್ಯೂಸ್ ಕೂಡ ಡೌನ್ ಆಗುತ್ತೆ, ಇಂಪ್ರೆಷನ್ ಕೂಡ ಡೌನ್ ಆಗುತ್ತೆ. ನೀವು ಎಷ್ಟು ಇನ್ವೆಸ್ಟ್ ಮಾಡ್ತೀರೋ ಅಷ್ಟು ನಿಮಗೆ ವ್ಯೂಸ್ ಮತ್ತು ಇಂಪ್ರೆಷನ್ ಜಾಸ್ತಿ ಆಗುತ್ತೆ. ಸೊ ಲೈಕ್ ನೋಡಿ, ನಾನು ಇವಾಗ ಜಾಸ್ತಿ ಅಮೌಂಟ್ ಇನ್ವೆಸ್ಟ್ ಮಾಡೋಕ್ಕೆ ರೆಡಿ ಇದ್ದೀನಿ ಅಂತ ಸೆಲೆಕ್ಟ್ ಮಾಡಿಕೊಂಡೆ. ಇಲ್ಲಿ ವ್ಯೂಸ್ ಬಂದು 2600ರಿಂದ 8500 ವ್ಯೂಸ್ ತೋರಿಸ್ತಾ ಇದೆ. ಆ್ಯಂಡ್ ಡ್ಯೂರೇಷನ್ ಎಷ್ಟು ಡೇ ಒಳಗಡೆ ಇಷ್ಟು ವ್ಯೂಸ್ ಕಂಪ್ಲೀಟ್ ಆಗಬೇಕು ಅಂತ ಹೇಳಿ ಡ್ಯೂರೇಷನ್ ತೋರಿಸ್ತಾ ಇದೆ. ನಾವಿಲ್ಲಿ ಜಸ್ಟ್ 60 ಡೇಸ್, 3 ಡೇಸಾ ಇದನ್ನು ಕೂಡ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಇದೆಲ್ಲ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ಎಂಟರ್ your payment information ಅಂತ ಇದೆ. ಇದೆಲ್ಲ ಸೆಲೆಕ್ಟ್ ಆದಮೇಲೆ ಫೈನಲೈಸ್ ಕೊಡಿ. ಈ ಫೈನಲೈಸ್ ಕೊಡ್ತು ಅಂತ ಅಂದರೆ ನಿಮ್ಮ ವೀಡಿಯೋ ಕೂಡ ಪ್ರಮೋಟ್ ಆಗುತ್ತೆ.
ಸೊ ಇಲ್ಲಿಗೆ ನಾನು ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. ಅಲ್ಲಿವರೆಗೂ ಟೇಕ್ ಕೇರ್.